ಉತ್ತರ ಕನ್ನಡ ಜಿಲ್ಲೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಾಳೆ ಮತ್ತು ನಾಡ್ದು ನಡೀಲಿಕ್ಕಿದೆ. ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರುವಂತಹ ಭೀಮಣ್ಣ ನಾಯ್ಕ ಅವರು, ಶಾಸಕರಾಗಿರ್ತಕ್ಕಂಥ ಭೀಮಣ್ಣ ನಾಯ್ಕ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಂತ ಕೇಳೋಣ. ಸರ್ ನಮಸ್ಕಾರ. ಇದು ಉತ್ತರ ಕನ್ನಡ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಶಿರಸಿ ಸಿದ್ದಾಪುರದ ವಿಶೇಷತೆ ಏನು ಅಂತಂದ್ರೆ, ಸಿದ್ದಾಪುರದಲ್ಲಿರುವಂತಹ ಭುವನೇಶ್ವರಿ ದೇವಸ್ಥಾನ ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅಲ್ಲಿರುವಂಥದ್ದು ಅದು ಒಂದೇ ದೇವಸ್ಥಾನ. ಇಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಏನು ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ. ಜಿಲ್ಲಾ
ಹತ್ತಿರ ತಗೋ.
ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾಳೆ ಮತ್ತು ನಾಡಿದ್ದು ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ವಕವಾಗಿ ನಡೆಸಬೇಕನ್ನೋಂಥ ವಿಚಾರದಲ್ಲಿ ಹಲವಾರು ಬಾರಿ ಹಲವಾರು ಮೀಟಿಂಗನ್ನು ಮಾಡೋದ್ರ ಮುಖಾಂತರ ಪೂರ್ವ ಸಿದ್ಧತೆಯಾಗಿ ಇವತ್ತು ಸಿರ್ಸಿ ನಗರ ಸಿಂಗಾರಗೊಂಡಿರುವಂಥದ್ದು. ಇದಕ್ಕೆ ನಾಡಿನಾದ್ಯಂತ, ಜಿಲ್ಲಾದ್ಯಂತ ಎಲ್ಲ ಸಾಹಿತಿಗಳು, ಚಿಂತಕರು ಎಲ್ಲರೂ ಕೂಡ ಬಂದು ಭಾಗವಹಿಸಿ ಅನ್ನೋಂಥದ್ದು ನನ್ನ ವಿನಂತಿ. ಇದರ ವಿಶಿಷ್ಟ ಅಷ್ಟೇ, ನಾವು ಸಿರ್ಸಿಯಲ್ಲಿ ಮಾಡಬೇಕಂತ ಇಚ್ಛೆ ನಮ್ಮೆಲ್ಲರೂ ಕೂಡ ಇತ್ತು. ಇದನ್ನು ನಾವು ಎಲ್ಲ ಸಾಹಿತಿಗಳು ಮತ್ತು ಎಲ್ಲ ಅಧಿಕಾರಿಗಳ ಜೊತೆ ಸೇರಿ ಬಹಳ ಅತ್ಯುತ್ತಮವಾಗಿ ನಡೆಸಬೇಕು, ಅರ್ಥಪೂರ್ವಕವಾಗಿ ನಡೆಸಬೇಕು. ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಪಾರ್ಟಿಸಿಪೇಟ್ ಮಾಡಲೇಬೇಕು ಅನ್ನೋಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಹಲವಾರು ಸಾಧಕರು, ಚಿಂತಕರು, ಸಾಹಿತಿಗಳು ಏನು ಬಂದು ಈ ಕಾರ್ಯಕ್ರಮದಲ್ಲಿ ಹಲವಾರು ಗೋಷ್ಠಿಗಳು ಏನಾಗ್ತಾ ಇದಾವೋ ಆ ಗೋಷ್ಠಿಗಳು ಬರೀ ವೇದಿಕೆಗೆ ಮಾತ್ರ ಸೀಮಿತ ಇರಬಾರ್ದು. ಇಲ್ಲಿಯ ಆಸಕ್ತಿ ಇರ್ತಕ್ಕಂಥ ಶಾಲಾ ಕಾಲೇಜಿನ ಮಕ್ಕಳು ಕೂಡ ಆಯಾ ಸಮಯಕ್ಕೆ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಆ ವಿಚಾರಗಳ ಗೋಷ್ಠಿಯಲ್ಲಿ ಭಾಗಿಯಾಗಬೇಕು ಅನ್ನೋಂಥದ್ದನ್ನು ಕೂಡ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ ನಾವು. ಹೀಗೆ ಇವತ್ತು ಬಹಳ ಅದ್ಧೂರಿಯಾಗಿ ನಾಳೆ ಬೆಳಗ್ಗೆ ಧ್ವಜಾರೋಹಣ ಮಾಡೋದ್ರ ಮುಖಾಂತರ ತಾಯಿ ಮಾರಿಕಾಂಬ ತಾಯಿಯ ಸನ್ನಿಧಿಯಿಂದ ಅಲ್ಲಿಂದ ಮೆರವಣಿಗೆ ಮುಖಾಂತರ ಸಭಾ ಮಂಟಪಕ್ಕೆ ಬಂದು ಸಭಾ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂಥದ್ದು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ.
ಸರ್ ಒಂದು.